ನಮಸ್ಕಾರ ಗೆಳೆಯರೇ. ಹೀರೋಗಳು ಬರ್ತಾರೆ, ಹೋಗ್ತಾರೆ, ಆದರೆ ಒಬ್ಬ ವ್ಯಕ್ತಿ ಬಂದಾಗ ಮಾತ್ರ ಇಡೀ ಚಿತ್ರರಂಗದ ಬಾಕ್ಸ್ ಆಫೀಸ್ ನಡುಗುತ್ತೆ. ಕೇವಲ ಒಬ್ಬ ನಟನಾಗಿ ಅಲ್ಲ, ಕೋಟ್ಯಾಂತರ ಅಭಿಮಾನಿಗಳ ಪಾಲಿನ ಯಜಮಾನನಾಗಿ ಬೆಳೆದಿರೋ ಆ ಶಕ್ತಿ ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿ ನಿಂತಿದೆ.
ಎಲ್ಲ ಹಾವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಒಬ್ಬ ಸಾಮಾನ್ಯ ಲೈಟ್ ಬಾಯ್ ಇವತ್ತು ಬಾಕ್ಸ್ ಆಫೀಸ್ ಸುಲ್ತಾನನಾಗಿ ಬೆಳೆದ ಆ ರೋಚಕ ಜರ್ನಿ ಬಗ್ಗೆ ಇವತ್ತು ನಾವು ಮಾತಾಡೋಣ. ನೀವೇನಾದರೂ ಡಿ ಬಾಸ್ ಫ್ಯಾನ್ ಆಗಿದ್ದರೆ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ದರ್ಶನ್ ಅವರ ತಂದೆ ತೂಗುದೀಪ ಶ್ರೀನಿವಾಸ್ರವರು ಕನ್ನಡದ ಖ್ಯಾತ ನಟರಾಗಿದ್ದರು. ದರ್ಶನ್ ರವರಿಗೆ ಸ್ಯಾಂಡಲ್ವುಡ್ ರೆಡ್ ಕಾರ್ಪೆಟ್ ಸ್ವಾಗತ ನೀಡಲಿಲ್ಲ. ಕ್ಯಾಮರಾ ಅಸಿಸ್ಟೆಂಟ್ ಆಗಿ, ಲೈಟ್ ಬಾಯ್ ಆಗಿ ಚಿತ್ರರಂಗದ ಕಷ್ಟಗಳನ್ನು ಹತ್ತಿರದಿಂದ ಕಂಡವರು ದರ್ಶನ್. ಸಣ್ಣ ಪುಟ್ಟ ಪಾತ್ರಗಳಿಗಾಗಿ ಅಲೆದಾಡುತ್ತಿದ್ದ ಈ ಕಟೌಟ್ ಕಣ್ಣಿಗೆ ಬಿದ್ದಿದ್ದು 2002ರಲ್ಲಿ ಬಂದ ಮೆಜೆಸ್ಟಿಕ್ ಸಿನಿಮಾ ಇಡೀ ಕರ್ನಾಟಕವನ್ನೇ ತಿರುಗಿ ನೋಡುವಂತೆ ಮಾಡಿತು. ದಾಸ ಅನ್ನೋ ರಗಡ್ ಲುಕ್ನಿಂದ ದರ್ಶನ್ ರಾತ್ರೋರಾತ್ರಿ ಸ್ಟಾರ್ ಆದರು.
ಅಜ್ಜಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ಮೆಜೆಸ್ಟಿಕ್ ನಂತರ ದರ್ಶನ್ ಹಿಂದೆ ತಿರುಗಿ ನೋಡೇ ಇಲ್ಲ. ಕಲಾಸಿಪಾಳ್ಯ, ಗಜ, ಸಾರಥಿ, ಬುಲ್ಬುಲ್, ಯಜಮಾನ ಹೀಗೆ ಸಾಲು ಸಾಲು ಹಿಟ್ ಸಿನಿಮಾಗಳು. ಇವರ ಆಕ್ಷನ್ ಮತ್ತು ಮಾಸ್ ಡೈಲಾಗ್ಗಳಿಗೆ ಥಿಯೇಟರ್ಗಳು ಹಬ್ಬದ ಮನೆಯಂತಾಗಿದ್ವು. ಅದರಲ್ಲೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾದಲ್ಲಿ ದರ್ಶನ್ ಅವರ ನಟನೆ ನೋಡಿ ಕನ್ನಡಿಗರು ತುಂಬ ಹೆಮ್ಮೆ ಪಟ್ಟದ್ದು ಉಂಟು. ಆ ಸಿನಿಮಾದ ಅಭಿನಯಕ್ಕಾಗಿ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿತು. ಮಾಸ್ ಅಂದರೆ ದರ್ಶನ್, ದರ್ಶನ್ ಅಂದರೆ ಮಾಸ್ ಅನ್ನೋ ಲೆವೆಲ್ಗೆ ಅವರು ಬೆಳೆದರು. ದರ್ಶನ್ ರವರ ವ್ಯಕ್ತಿತ್ವ ಬರೀ ಸಿನಿಮಾ ಮಾತ್ರಕ್ಕೆ ಸೀಮಿತವಲ್ಲ. ಅವರಿಗೆ ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ. ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಅವರು ಪ್ರಾಣಿಗಳನ್ನು ಮಕ್ಕಳಂತೆ ಸಾಕ್ತಾರೆ. ಇನ್ನು ಅವರ ಸೆಲೆಬ್ರಿಟಿಗಳು ಅಂದರೆ ಅದು ಅವರ ಅಭಿಮಾನಿಗಳು. ಚಿತ್ರರಂಗದ ಏನೇ ಸಮಸ್ಯೆ ಇರಲಿ, ದರ್ಶನ್ ಅವರ ಅಭಿಮಾನಿಗಳು ಅವರ ಬೆನ್ನಿಗೆ ಒಂದು ಗಟ್ಟಿಯಾದ ಗೋಡೆಯಂತೆ ನಿಲ್ತಾರೆ. ಅಭಿಮಾನಿಗಳನ್ನೇ ತನ್ನ ಆಸ್ತಿ ಅಂತ ನಂಬಿರೋ ನಟ ಇವರು. ದರ್ಶನ್ ರವರ ಕೆರಿಯರ್ನಲ್ಲಿ ಹೊಸ ಇತಿಹಾಸ ಸೃಷ್ಟಿಸಿದ ಸಿನಿಮಾ ಅಂದರೆ ಅದು ಇತ್ತೀಚಿನ ಕಾಟೇರ. 1970ರ ದಶಕದ ಹಳ್ಳಿಯ ಹಿನ್ನೆಲೆಯಲ್ಲಿ ಉಳುವವನೇ ಭೂಮಿಯ ಒಡೆಯ ಅನ್ನೋ ಕಾನೂನು ಬಂದಾಗ ನಡೆದ ಕ್ರಾಂತಿಯ ಕತೆ ಇದು. ಒಬ್ಬ ಕಮ್ಮಾರನಾಗಿ ತನ್ನ ಹಳ್ಳಿಯ ಜನರ ಹಿತಕ್ಕಾಗಿ ದರ್ಶನ್ ರವರು ಅಬ್ಬರಿಸಿದ ರೀತಿ ಅದ್ಭುತ. 100 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿದ ಈ ಚಿತ್ರ ದರ್ಶನ್ ರವರು ಕಂಟೆಂಟ್ ಪ್ಲಸ್ ಮಾಸ್ ಎರಡರಲ್ಲೂ ತಾನೇ ರಾಜ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿತ್ತು. ದರ್ಶನ್ ರವರ ಬದುಕು ಹೋರಾಟದ ಹಾದಿ. ಅಲ್ಲಿ ನೋವಿದೆ, ನಲಿವಿದೆ, ಸಂಘರ್ಷವಿದೆ. ಆದರೆ ಆ ಗತ್ತು ಮಾತ್ರ ಎಂದೂ ಕಡಿಮೆಯಾಗಿಲ್ಲ. ನಿಮಗೂ ಡಿ ಬಾಸ್ ಅಂದರೆ ಇಷ್ಟನಾ? ದರ್ಶನ್ ಅವರ ಯಾವ ಸಿನಿಮಾ ನಿಮಗೆ ಲೈಟ್ ಆಗಿ ಫೇವರೇಟ್? ಕಾಟೇರ ಸಿನಿಮಾದಲ್ಲಿ ನಿಮಗೆ ಇಷ್ಟವಾದ ಸೀನ್ ಯಾವುದು? ಈಗಲೇ ಕಮೆಂಟ್ ಮಾಡಿ ತಿಳಿಸಿ. ತರುಣ್ ಸುಧೀರ್ ಅವರ ನಿರ್ದೇಶನ ಮತ್ತು ಹರಿಕೃಷ್ಣ ಅವರ ಸಂಗೀತ ಸಿನಿಮಾದ ತೂಕವನ್ನು ಹೆಚ್ಚಿಸಿತ್ತು. ಈ ಚಿತ್ರದ ಮೂಲಕ ದರ್ಶನ್ ಅವರು ಇನ್ನೂ ಅಭಿಮಾನಿಗಳಿಗೆ ಹೆಚ್ಚು ಇಷ್ಟವಾಗುತ್ತಾ ಹೋದರು. ದರ್ಶನ್ ರವರ ಜೀವನದಲ್ಲಿ ಏರಿಳಿತಗಳು ಬಂದಿರಬಹುದು, ಆದರೆ ಅವರು ಮರಳಿ ಬರೋ ರೀತಿ ಮಾತ್ರ ಯಾವಾಗಲೂ ಮಾಸಾಗೇ ಇರುತ್ತೆ. ದರ್ಶನ್ ರವರಿಗೆ ಯಾವ ಬೆಂಬಲ ಇರಲಿ ಬಿಡಲಿ, ಅವರ ಸೆಲೆಬ್ರಿಟಿಗಳು ಅಂದರೆ ಅವರ ಅಭಿಮಾನಿಗಳು ಯಾವಾಗಲೂ ಬೆನ್ನಿಗೆ ಇರ್ತಾರೆ. ಕ್ರಾಂತಿ ಸಿನಿಮಾದ ಪ್ರಮೋಷನ್ ಸಮಯದಲ್ಲಿ ಅಭಿಮಾನಿಗಳು ತೋರಿಸಿದ ತಾಕತ್ತು ಇಡೀ ಭಾರತಕ್ಕೆ ಒಂದು ದೊಡ್ಡ ಮೆಸೇಜ್ ರವಾನಿಸಿತು. ದರ್ಶನ್ ರವರಿಗೆ ಅವರ ಅಭಿಮಾನಿಗಳೇ ಅತಿ ದೊಡ್ಡ ಶಕ್ತಿ. ನೀವು ದರ್ಶನ್ ರವರ ಹಾರ್ಟ್ ಫ್ಯಾನ್ ಆಗಿದ್ದರೆ ಈ ವಿಡಿಯೋವನ್ನು ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈಗಲೇ ಸಪೋರ್ಟ್ ಮಾಡಿ.
ಏ ಕ್ಯಾಡ್ಬರೀಸ್, ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.